ಸರಿ, ನಾಳೆ ಸಿಗ್ತೀರಂತೆ.
ನಿಮ್ಮವ ಯಾವರವು? ಯಾವರವು?
ಹಳೆ ಬೇಡ.
ಹಳೇಬೀಡು. ಏನ್ ಹೇಳ್ತಿದ್ರ?
ಇವಕ್ಕೆ 1.15 ಹೇಳ್ತೇನೆ.
1.15. ಅಲ್ಲೋ?
ಆರಲ್ಲು.
ಆರಲ್ಲಾಗಿವೆ. ನಿಮ್ಮ ಹೆಸರು?
ಪರ್ವತೇಗೌಡ.
ಪರ್ವತೇಗೌಡ. ಆರಂಭ ಎಲ್ಲ ಮಾಡವೆ?
How, guarantee.
ಕೈ ತಿಂಡಿ ಏನೇನು ಕೊಡ್ತೀರಾ?
ಕೈ ತಿಂಡಿ ಕಡಲೆಕಾಯಿ ಹಿಂಡಿ, ರವೆ ಬೂಸ.
ಕಡಲೆಕಾಯಿ ಹಿಂಡಿ, ರವೆ ಬೂಸ, ಕಡಲೆಕಾಯಿ ಹಿಂಡಿ, ಆಮೇಲೆ ಒಣಮೇವು, ಹಸಿಮೇವು.
ಹಾ. ಹಾ, ಅಷ್ಟೇ. ಒಣಮೇವು ಹಸಿಮೇವು ಎಲ್ಲ ತಿಂತಾವೆ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
99 01 59 34 87.
99 01 59 34 87.
ಇಲ್ಲೊಂದು ಜೋಡಿ ಬರ್ತಿದ ನೋಡ್ರಿ ನಮ್ಮ ಹೊಡೀರಿ ಅವ.
ಇವು ನಿಮ್ಮವನ?
ಹಾ, ಇವು 1.20.
ಇವಕ್ಕೇನು ಹೇಳ್ತಿದ್ರ? 1.20. ಅಲ್ಲೋ?
ಎರಡಲ್ಲು.
ಎರಡೆಲ್ಲ ಐತೆ.
ಹಾ, ಕಟ್ಟಕ್ಕೆ ಅವರ ಮುಗಿಸಿ ಕಟ್ಗೆ ಹಣ ಕಮ್ಮಿ.
ಯಾವಾಗ ಇನ್ನೂ ಮುಗಿಬೇಕಾ ನಮ್ಗೆ?
ನಾನು ಬಿಗ್ ಮಾಡಿ ಹೇಳಿಲ್ಲ, ಓಡಲ್ಲ ಕಾರಣ ಅವನಿಗೆ. ನಾವು ಕಮ್ಮಿ ಬಿದ್ದರೆ ನಾವು ಹೇಳ್ಬಿಡ್ತೀವಿ.
ಇವು ನಿಮ್ಮವನ?
ಹಾ, ಅವು ಯಾರ ಬೇರೆ.
ಇವು
ನಮ್ಮ ನೋಡ್ರಿ.
ನಿಮ್ಮವ? ಯಾವರವು?
ಇವು ನಾಗರಳ್ಳಿ.
ನಾಗರಳ್ಳಿ. ಏನ್ ಹೇಳ್ತಿದ್ರ?
ಯಾವ್ದ್ರಲ್ಲೂ ಬಿಡೋದ ಕಾಣ್ತಾ ಇಲ್ಲಪ್ಪ, ನೀ ಸುಮ್ನೆ ಹೊಡ್ಕೊಂಡು ಹೊಡ್ಕೊಂಡು.
1.20.
1.20. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಅಲ್ಲೆಷ್ಟು ಮಾಡವೆ?
ಅಲ್ಲಿ ನಾಲ್ಕಲ್.
ನಾಲ್ಕಲ್ಲಾಗ್ಯವೆ. ಆರಂಭ ಎಲ್ಲ ಮಾಡವೆ?
ಆರಂಭ ಚೆನ್ನಾಗ್ ಮಾಡ್ಯಾವ.
ಗಾಡಿನೂ ಹೊಡೆದವೆ?
ಯಾವ ಗಾಡಿ ಬೇಸೆ ಎಲ್ಲ ಚೆನ್ನಾಗ್ ಹೊಡೆದೇವ್.
ಹ್ಞೂ ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 97 41 12 40 77.
97 41 12 40 77.
ಎಲ್ಲಾರು ಮುಖ್ಯ ಮಗ ಈಗ ಹೆಂಗೆ ಅನ್ಕೋತ ಹಂಗ ಹೋತ ಹೋಗೋಣ ನೋಡಕ. ನಾವಂಗ ನಿಮಗೆ ಇದ್ ಮಾಡಿ ಹೇಳ್ಬೇಕನ್ರಿ.
ಅಲ್ಲೂ ಎಲ್ಲ.
ಬರ ಸೌಕರ್ಯ ನಿಂತ ಇಲ್ಲಿ ಯೂಟ್ಯೂಬ್ ಬಿಡ್ತಾರೆ ನಿಮ್ಮನ್ನ ನಿಮ್ ಇರ್ತೆ. ಹ್ಞೂ ಬಾ.
ಬರ್ರಿ, ಹಿಂದೆ ಬರ್ರಿ ತಗೋರ.
ಬಿಡು, ಮುಂತಾರ ಅಲ್ಲಿ ಮುಂತಾರ ಬಿಡು, ಬಾ ಮುಂದೆ.
ಲೇಟ್ ಮಾತಾಡ್ರಿ.
ಮುಂದಕ್ಕೆ ಬರ ನೀನು.
ಹೊಸ ಸುದ್ದಿ ತಲಿಗೆ.
ತಗಣ ಯಾರು ಅಂತ ಎಲ್ಲ ಹೇಳ್ಬೇಕು ಬಾ.
ಹಾ, ಹೇಳ್ತೀನಿ ತಗೊಂಡ್ ಹೇಳ್ತೀನಿ ಬಾ.
ಅಣ್ಣ ನಮಸ್ಕಾರ.
ಬಾ ನಮಸ್ಕಾರ ರೀ.
ನೀವು ತಗೊಂಡ್ರ ಅಣ್ಣ ಇದು?
ತಗೊಂಡಿದ್ದೀರಿ ಸರ್.
ಯಾವ್ದು ನಿಮ್ದು?
ನಮ್ದು ರೋಣ ತಾಲೂಕು ಜಿಗಳೂರು.
ಜಗಳೂರು, ರೋಣ ತಾಲೂಕು. ಎಷ್ಟು ಕೊಟ್ರಿ?
9.
90.
90. ಅಲ್ಲಿ ಎಷ್ಟು ಮಾಡವೆ?
ಅಲ್ಗ ಈ ಕಡೆ ಕೆಡವೆ. ಆರಲ್ಲಿಂದ ಈ ಕಡೆಯಲ್ಲಿ ಬಿದ್ದವು.
ಆರಲ್ಲಿಂದ ಕಡೆ ಈಗ. ಹಾಂ ಹಾಂ. ನಿಮ್ಮವ ಇವು? ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ಹಾಂ ಹಾಂ.
ಆಕೆ ಅವ್ರನ್ನ ಈ ಯೂಟ್ಯೂಬ್ ಹೊಸ ಅಂತಾರೆ, ಯೂಟ್ಯೂಬ್ ಬಿಡ್ಬೇಕಿತ್ತಾನೆ ಈಗ.
ಹಾ, ಈಗ ಒಂದ್ ತಗೊಂಡು ಇನ್ನೇ ಆಚೆ ಹೊಡಿಬೇಕು.
ಎಲ್ಲ ಎಷ್ಟು ಜೊತೆ ತಗೊಂಡ್ರಿ? ಇನ್ನೂ ಎರಡು ಜೊತೆ ತಗೊಂಬೇಕು, ಒಂದು ತನ್ನ ಜೊತೆ ತಗೊಂಡಿದ್ರ.
ಒಂದ್ ತಗೊಂಡ್ವಿ.
ಹಾಂ ಹಾಂ. ನಿಮ್ಮ ಕಡೆ ಮಳೆ ಆಗೈತೆ?
ಮಳೆ ಕಡಿಮೆ ರೀ.
ಕಡಿಮೆ.
ಈ ಸೊಕ್ಕದೆ ಸೌಕರ್ಯ ನೀನ್ ಬಾ.
ನಿಮ್ ಕಡೆ ಮಳೆ ಜಾಸ್ತಿ.
ಹಾಂ ಹಾಂ.
ಇಲ್ಲಿ ಮುಂದೆ.
ಏ ಬಾರ ನಿಂದ್ರ ಸಾವ್ಕಾರ.
ಏ ನಿಮ್ಮ ಎತ್ತು ನಮ್ಮವಲ್ಲ ಪಾಪ.
ಅವ್ರ ಸಾವ್ಕಾರ ಅವಾಗಾರ ಎತ್ತ.
ಹಾಂ, ಇವರ ಸಾವ್ಕಾರರು?
ಹಾವ್ ಸಾವ್ಕಾರ ಅವ್ರ.
ಹಾಂ ಹಾಂ. ನಿಮ್ಮ ಹೆಸರು?
ಶರಣಪ್ಪ ಅಂತ ಹೇಳಿ.
ಶರಣಪ್ಪ. ಹಾಂ ಹಾಂ.
ನಿಮ್ಮ ಯೂಟ್ಯೂಬ್ ಬಂದ್ಬಿಡ್ತೀನಿ ಇಲ್ಲಿ ನಿಮ್ ಇದಕ್ಕೆಲ್ಲ ಬರ್ತೀನಿ.
ನೋಡ್ರಿ ಕಟ್ರಿ ಯಾರು
ಆ ಸಾವ್ಕಾರ ಕರೆ ಬ್ಯಾಗ್.
ಗಿಡಿರಪ್ಪ ಅಂತ ಹೇಳ್ರಿ.
ನಿಮ್ಮ ಹೆಸರು?
ಗಿಡಿರಪ್ಪ.
ಗಿಡಿರಪ್ಪ.
ಹಾ.
ಏ ಯಾರ್ರಿ ಅದ್ ಎಂತದೋ ಪಾಪ ನಗ್ಯಾಡಂಗೆ ಎಂತದೋ.
ನಿಮ್ಮ ಹೆಸರು?
ಶರಣಪ್ಪ ಸರ್.
ಶರಣಪ್ಪರು. ಹಾಂ ಹಾಂ, ಓಕೆ, ಒಳ್ಳೇದು.
ಏನ ಊರ್ ಕಾತಿರ್ಬೇಕು. ಹೇಳಕ್ಕ ಸರ್ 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 ಇರು ಇರು ಬಾಯ್ ಹಂಗ ಸರ್ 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 ಸರ್.
ದುಡ್ಡು ಏನ್ ಮಾಡ್ತೀನಿ, ದುಡ್ಡು ಏನ್ ಮಾಡುತ್ತೆ ಹೇಳಕ್ಕ.
ನಿಮ್ಮವರಣ್ಣ ಯಾವರವ? ಚಿಕ್ಕಗಣ್ಸಿ. ಏನ್ ಹೇಳ್ತಿದ್ರ?
1.35.
1.35. ಅಲ್ಲೋ?
ಎರಡಲ್ಲ.
ಎರಡಲ್ಲೂ ನಾಲ್ಕಲ್ಲ ಆಗೈತೆ. ನಿಮ್ಮ ಹೆಸರು? ಪ್ರಭಣ್ಣ. ಫೋನ್ ನಂಬರ್ ಹೇಳಿ.
ನಮ್ದ 9611 29 1520.
ಹಾಂ. 9611 29 1520.
ಹಾ, ಯೂಟ್ಯೂಬ್ ಬಿಡ್ತೀವಿ. ಯಾರನ್ನ ಬೇಕು ಅಂದ್ರೆ ಫೋನ್ ಮಾಡ್ತಾರೆ. ಇವ್ಯಾವರಣ್ಣ ನಿಮ್ಮವ? ಯಾವರವ?
ಹಾಸನ.
ಹಾಸನ.
ಹಾ.
ಏನ್ ಹೇಳ್ತಿದ್ರ?
1.15 ಹೇಳ್ತಾ ಇದೀವಿ.
1.15. ಅಲ್ಲೋ?
ಅಲ್ಲ, ಆರಲ್ಲು ಕಡೆಯಲ್ಲು.
ಆರಲ್ಲು ಕಡೆಯಲ್ಲು. ಆರಂಭ ಎಲ್ಲ ಮಾಡವೆ?
ಏ ಎಲ್ಲ ಮಾಡಿ.
ಅಪ್ಪರ ಮಾಡಿ.
ಇದು ಮಾಡೋ ಚೇಚ ಇನ್ನು ಅಪ್ಪಾರ ಆಗಿದೆ.
ಗಾಡಿ ಕೆಲಸ.
ಎಲ್ಲ ಇಲ್ಲಿವರೆಗೂ ಮಾಡ್ಯಾವ, ಇನ್ನು ಮಾಡೋದು.
ಆರಂಭ.
ಕೈ ತಿಂಡಿ ಏನೇನ್ ಕೊಡ್ತೀರಾ? ಕೈ ತಿಂಡಿ?
ಕೈ ತಿಂಡಿ ಕೊಬ್ಬರಿ ಹಿಂಡಿ, ಹುಚ್ಚ ಹಿಂಡಿ.
ಹಾ.
ಹೋದ ಬಸ್ಸ.
ಹಾ ಹಾ.
ಎಲ್ಲಾನು ಜಾಸ್ತಿ.
ಎಲ್ಲ ಬೆರ್ಸಿ ಹಾಕೋದು, ಕೆಲಸ ಮಾಡೋದು.
ಹಾ ಹಾ.
ಮಳೆ ಹೋಗಿ ಮಾತಾಡೋದು ಸೇರಿ ರೈತರು ಮಾಡಿದ ಕೆಲಸ ಏನು ಇಲ್ಲ ಆಗ್ಯದ.
ನಾಲ್ಕಲ್ ನೋಡ್ತೇವೆ.
ಅವು ನಮ್ಮವೇ.
ಇವು ನಿಮ್ಮವನ?
ಹಾ.
ಇವಕ್ಕೇನ್ ಹೇಳ್ತೀರಾ?
ಎರಡು ನಾಲ್ಕಲ್ಲ.
1.20.
1.20 ಹೇಳ್ತೀವಿ ಕೊಡು.
1.20. ಅಲ್ಲೋ?
ನಕ್ಕಲಾರಲ್ಲ.
ನಾಲ್ಕಲ್ಲು, ಆರಲ್ಲು.
ಹ್ಮ್.
ಓ, ಹುಷಾರು ಹಿಡ್ಕೊ.
ಏ ಮುಗ್ದಾರ ಕಂಜ.
ಕಲ್ಲು ಹೊರಲ್ಲು ನೋಡ್ತಾರೆ.
ಆರಲ್ಲ ನಾಲ್ಕಲ್ಲ ನೋಡು.
ರಘುನ ಫೋಟೋ ಬೆಳಗ್ ಮಾಡ್ರಿ.
ಇಲ್ಲ.
ಟಿವಿ ಬರ್ಲಿ.
ಬಿಡಿ.
ನಕ್ಕಲ್ಲಾರಲ್ ಗೌಡ್ರೆ.
ಬಿಡ್ರಿ ಬಿಡ್ರಿ ನೀವ. ಬಿಡ್ರಿ ನೀವ.
ಈಗ ಇದಕ್ಕಾಗ್ತೀರಾ?
ಹಾ, ಯೂಟ್ಯೂಬ್. ಯಾರವು? ಯಾವರವು? ಯಾವೂರು ಅಂದೆ?
ಪಾರಂಗ್ಲ ಪಾರಂಗ್ಲ.
ವಾರಂಗ್ಲ. ಏನ್ ಹೇಳ್ತಿದ್ರ? ಏನ್ ಹೇಳ್ತಿದ್ರ?
85.
85.
85.
ಇನ್ನು ಅಲ್ಲಾಗಿಲ್ಲ.
ಅಲ್ಲಿ ತೋರ್ಸ್ಬೇಕಾ?
ಎರಡೆಲ್ಲ ಆಯ್ತಾ?
ಏನು ಬೇಡ ಬಾಯ್.
ಆ ಜಾಬ.
ಏ ಜಾಬ ಜಾಬ ಬಿಡ್ರಿ, ಮುಂದ್ಕೈತಿ.
ಇದ್ ನೋಡ್ತಾ ಇದ್ರ ನಿಮ್ಮವ?
ನಮ್ಮ.
ಯಾವರವು?
ಚಿಕನ್.
ಚಿಕ್ಕನ್ಸಿ. ಏನ್ ಹೇಳ್ತಿದ್ರ?
1.10.
1.10. ಕಡೆ ಎಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲು.
ಏ ನಮ್ಮಿತ್ತು ವಾಕಿಗೆ ಕೊಡ್ಬಾರ್ದು.
ಅವನ ಅಂದರು.
ಮಾರೋ ಯಾವ
ಮಾಡುವಾಗ ಅಲ್ಲಿ ಏನಾದ್ ಗೊತ್ತಾ? ಸುಮ್ಮನೆ ಹೇಳಿದ್ರು ಅಂತ ಅಲ್ಲ, ಅವ್ರವ್ ಎರಡ್ ಜೊತೆನೂ ಸಟ್ಟ ಮುಗಿಸಿ.
ಅಲ್ಲಿ ನೋಡ ಅಂತ ನೋಡ್ಕೊಂಡ್ರೆ ಎರಡು ನಾಲ್ಕಲ್ಲು. ಒಂದು 20 30 ಹೇಳ್ತನಪ್ಪ.
1.30. ಅಲ್ಲೋ?
ನಾಲ್ಕಲ್ಲು, ಎರಡಲ್ಲ ನಾಲ್ಕಲ್ಲು.
ಎರಡಲ್ಲು, ನಾಲ್ಕಲ್ಲು.
ಹೋಗೋಣ ಬಿಡೋಣ.
ಹೇಳಣ್ಣ, ಹೆಚ್ಚು ಬೇಕಾದ್ರೆ.
ಬೇಡ, ಆದ್ರೆ
ನೀವೇ ಏನ್ ಬೆಲೆ ಮಾಡಿ ಹೇಳ್ರಿ.
ನಾನ್ ಬೇಡ ಮಾಡಿ ನಂಗೆ ಬರೀ 10 ರೂಪಾಯಿ ಕೊಟ್ರೆ.
ವ್ಯಾಪಾರ ಕಟ್ತಾನೆ ನಿಮ್ಗೆ ಎಲ್ಲರಿಗೆ.
ನಿಮ್ಮವರಣ್ಣ? ಯಜಮಾನ, ನಿಮ್ಮವ ಅಲ್ವಾ? ಯಾರು ಇಲ್ಲ. ಯಾರವು ಇವ್? ನಿಮ್ಮವ ಅಲ್ವಾ?